ಕಾಟೇರ ಮತ್ತೆ ಇದ್ರ ಬಗ್ಗೆ ಮಾತಾಡಿದ್ರೆ ಓಕೆನಾ? ಸಣ್ಣದಾಗಿ ಮಜಾ ಇರುತ್ತೆ ನೋಡಿ.
ಏಯ್, ಒಂದ್ ನಿಮಿಷ ತಡ್ಕಳೆಯ. ಶೀ ನೋಡಿ, ಅಲ್ಲಿ ಯಾರೋ ಅವನು ಹೌದು ಹುಲಿಯ, ಹೌದು ಹುಲಿಯ ಅಂತ ಅವನು. ಸಿನಿಮಾ ದರ್ಶನ್ ಪುಟ್ಟಣ್ಣಯ್ಯ ಒಂಥರ ಕರ್ನಾಟಕದಲ್ಲಿ ಕ್ರಾಂತಿಕಾರಿ ಮನುಷ್ಯ, ರೈತರ ಪರವಾಗಿ ತನ್ನ ಜೀವವನ್ನೇ ಒತ್ತೆ ಇಟ್ಟಂತ ಮನುಷ್ಯ. ಇವತ್ತು ಅವರ ಮಗ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಿರೋದು ನೋಡಿ ಏನಾಗುತ್ತೆ, ಒಬ್ಬ ದರ್ಶನ್ ಅವಕ್ಕೆ ತಡ್ಕೊಳಕ್ಕಾಗಲ್ಲ, ಇಬ್ಬಿಬ್ಬರು ದರ್ಶನ್ನು. ಹಂಗಾಗಿ I wish all the best. ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕು. ಆಮೇಲೆ ಕಾರ್ಯ ಕಾಟೇರ ಕಾಟೇರ ಕೂಡ ತುಂಬಾ ದೊಡ್ಡ ಯಶಸ್ಸಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. ಹೌದು ಹುಲಿಯ.
Thank you. Ananth Nag ಅವ್ರು ಬಂದ್ರೆ ಈ ಸ್ಟೇಜ್ ಮೇಲೆ ಹೆಂಗಿರುತ್ತೆ ಅಂತ ಒಂದು ಸಣ್ಣ ಇಮ್ಯಾಜಿನೇಷನ್. ಅನಂತ್ ನಾಗ್ ಎಷ್ಟು ಜನ ಫ್ಯಾನ್ಸ್ ಇದ್ದೀರಾ ಇಲ್ಲಿ? ಎಸ್, ಅದ್ಭುತವಾದಂತ ಧ್ವನಿ. ಅನಂತ್ ನಾಗ್ ಅವರು ಬಂದ್ರೆ ಹೆಂಗಿರತ್ತೆ ಇಲ್ಲಿ ಅಂದ್ರೆ,
ಎಲ್ರಿಗೂ ನಮಸ್ಕಾರ. ಅದು ಏನಪ್ಪಾ ಅಂದರೆ, ಸಿನಿಮಾಗಳು ರಾಜ್ಯದಲ್ಲಿ ಎಷ್ಟೋ ಸಿನಿಮಾಗಳು ಬರ್ತವೆ ಹೋಗ್ತವೆ, ಆದರೆ ಈ ರೀತಿಯ ನಮ್ಮ ಮಣ್ಣಿನ ಕಥೆಗಳು ತುಂಬ ಕಡಿಮೆ ಬರೋದು. ನಾನು ಅನೇಕ ಈ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನು ನಾನು ನೋಡಿದ್ದೇನೆ, ಆದರೆ ಈ ಕಾಟೇರ ರೈತರ ಬಗ್ಗೆ ಸಿನಿಮಾ ಅನ್ನೋದು ನಿಜ ನಿಜಕ್ಕೂ ತುಂಬ ಖುಷಿಗೊಳ್ಳುವಂಥ ವಿಷಯ. ಅದನ್ನು ನಮ್ಮ ದರ್ಶನ್ ಮಾಡಿರೋದ್ರಿಂದ ಅದು ಇನ್ನೂ ವಿಶೇಷವಾಗಿದೆ. ಯಾಕೆ ಅಂದರೆ ನೀವೆಲ್ಲ ದರ್ಶನ್ ಅವ್ರನ್ನ ಎಷ್ಟು ಪ್ರೀತಿಸ್ತೀರಿ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಈ ಕಾಟೇರ ಸಿನಿಮಾ ಬರೀ ದರ್ಶನ್ ಅವ್ರ ಸಿನಿಮಾ ಮಾತ್ರ ಅಲ್ಲ, ಇದು ನಿಮ್ಮೆಲ್ಲರ ಸಿನಿಮಾ ಅಂತ ಈ ಕ್ಷಣದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲಿಗೂ ಶುಭವಾಗಲಿ, ನಮ್ಮ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಶುಭವಾಗಲಿ, ಇಡೀ ಪಾಂಡವಪುರದ ಜನತೆಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಧನ್ಯವಾದ.
Thank you so much, thank you. Last ಅಲ್ಲಿ ರವಿ ಬೆಳಗೆರೆ ಎಷ್ಟು ಜನಕ್ಕೆ ಇಷ್ಟ ಇಲ್ಲಿ? ರವಿ ಬೆಳಗೆರೆ ಕಾಟೇರ ಅದು ಒಂದು ಸ್ಟೋರಿ ಹೇಳಿದ್ರೆ ಹೆಂಗಿರುತ್ತೆ?
ಬೈ the way ಪ್ರಿಯ ವೀಕ್ಷಕರೇ, ಇವತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿನ ನಿಮ್ ಮುಂದೆ ತಗೊಂಡ್ ಬಂದಿದ್ದೇನೆ. ರವಿ ಬೆಳಗೆರೆ ಅಂದ ಕೂಡಲೇ ನಿಮ್ಗೆಲ್ಲರಿಗೂ ಅನ್ಸೋದು ಒಂದು ಕ್ರೈಮ್ ಸ್ಟೋರಿನ ಹೇಳ್ತಾನೆ ಅಂತ. No way. ಇವತ್ತು ನಾನು ಹೇಳೋಕೊಟ್ಟಿರೋ ಕತೆ ಕರ್ನಾಟಕದಲ್ಲಿ ಸೂಪರ್ ಹಿಟ್ ಆದಂತ ಕಾಟೇರ ಸಿನಿಮಾ ಬಗ್ಗೆ ಕಣ್ರಿ. What a film, what a film. ಅದನ್ನು ಮಾಡಿದ್ಯಾರೋ? ಇಡೀ ಕರ್ನಾಟಕದ ಕಣ್ಮಣಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ದರ್ಶನ್ ಅವರು ಮಾಡಿದ್ರೆ ಸಿನಿಮಾ ಹಿಟ್ ಆಗಲ್ವಾ ಮತ್ತೆ? ನನ್ನ ಪ್ರಕಾರ I always ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದ್ರೆ ಬರೀ ಭಾರತದ ಪೂರ್ತಿ ರಿಲೀಸ್ ಆಗಿ ಜನ ನೋಡೋದಲ್ಲ ಕಣ್ರಿ, ಕನ್ನಡ ಸಿನಿಮಾನ ಎದೆ ತೊಟ್ಕೊಂಡು ನೋಡಬೇಕು. ಅದು ಈ ಕಾಟೇರ ಮಾಡಿದೆ. So I wish all the best. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಸಿನಿಮಾ ಇನ್ನೂ ತುಂಬಾ ದಿನ ಓಡ್ಲಿ. And I wish all the best to the Darshan Puttannaiah. Thank you.
Thank you so much. ತುಂಬಾ ಸಮಯದ ಅವ- ಅಭಾವ ಇರೋದ್ರಿಂದ ಹೋಗ್ಬೇಕಾಗಿದೆ. Thank you, thank you so much.
Mimicry Gopi ಅವರ ವಾಯ್ಸ್ನಲ್ಲಿ ಹತ್ತ.